ನಮಸ್ಕಾರ, ನಾನು ಕುಮಾರ್ ಮಾತಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಕನ್ನಡ ಸಿನಿಮಾ ನಿರ್ಮಾಪಕರು ಮತ್ತು ನಿರ್ದೇಶಕರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ನೀವುಗಳು ಕಷ್ಟಪಟ್ಟು ಕನ್ನಡ ಸಿನಿಮಾನ ನಿರ್ಮಿಸ್ತೀರ, ವರ್ಷಾನುಗಟ್ಟಲೆ ಕೂತ್ಕೊಂಡು ಕಥೆಯಲ್ಲಿ ಮತ್ತೊಂದಲ್ಲಿ ಎಲ್ಲ ಮಾಡಿ ಒಂದು ಸಿನಿಮಾ ನಿರ್ಮಿಸ್ತೀರ. ಸಿನಿಮಾ ಪ್ರಮೋಷನ್ ಟೈಮಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಮಾಡಿದ್ರೆ ಮಾತ್ರ ಒಂದಷ್ಟು ಸಕ್ಸಸ್ ಸಿಗ್ಬೋದು. ಈಗೇನಾಗುತ್ತೆ, ನೀವು ಪ್ರಮೋಷನ್ ಮಾಡೋ ಟೈಮಲ್ಲಿ ಪ್ರೆಸ್ ಮೀಟ್ ಕರಿತೀರಾ, ಮತ್ತೊಂದು ಕರಿತೀರಾ, ಒಳ್ಳೆಯವ್ರ ಕೈಗೆ ಮೈಕ್ ಕೊಡಿ, ಸಿನಿಮಾ ಬಗ್ಗೆ ಮಾತ್ರ ಮಾತಾಡೋಕ್ಕೆ. ಯಾಕಂದರೆ ಸಿನಿಮಾನೇ ಒಂದು ಜಾತಿ. ಈ ಆಚಾರ ವಿಚಾರ, ಹೋಮ ಹವನ, ಧರ್ಮ ಜಾತಿ ಬಗ್ಗೆ ಮಾತಾಡೋದು ಏನಿದೆ, ಏನು ಅವಶ್ಯಕತೆ ಇದೆ? ಅದರಿಂದ ನಿಮ್ಮ ಸಿನಿಮಾಗೆ ಪೆಟ್ಟು ಬೀಳುತ್ತೆ. ಜನ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋಕೆ ಹೋಗಲ್ಲ. ಯಾಕಂದರೆ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ನಮ್ಮ ರಾಜ್ಯದಲ್ಲಿದ್ದಾರೆ, ನಮ್ಮ ದೇಶದಲ್ಲಿದ್ದಾರೆ. ಎಲ್ಲರೂ ಎಲ್ಲ ಎಲ್ಲರಿಗೂ ನಾವು ಗೌರವ ಕೊಡಬೇಕು ಅಲ್ವೇ? ಸಿ ಹೋಮ ಹವನದ ಬಗ್ಗೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆ ಸೆಂಟಿಮೆಂಟ್ ಹರ್ಟ್ ಆಗುತ್ತೆ ಆ ಥರ ಎಲ್ಲ ಮಾತಾಡಿದ್ರೆ. ಏನೇ ಸ ಸಿದ್ಧಾಂತ ಇರ್ಬೋದು, ಐಡಿಯಾಲಜಿ ಏನೇ ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದೊಂದು ಐಡಿಯಾಲಜಿ ಇದ್ದೇ ಇರುತ್ತೆ. ಅದು ಸಿನಿಮಾಗೆ ಸಿನಿಮಾ ಪ್ರಮೋಷನ್ ಟೈಮಲ್ಲಿ ತಂದು ಮಾತಾಡಬಾರ್ದು ಅಲ್ವೇ? ಸಿದ್ಧಾಂತನ ಇಲ್ಲಿ ತೊಗೊಂಬಂದು ಮಾತಾಡೋ ಅವಶ್ಯಕತೆ ಏನಿದೆ? ಸಿನಿಮಾ ಮಾತ್ರ ಒಂದು ಜಾತಿ ಅಲ್ವೇ? ಸಿನಿಮಾಗೆ ಎಲ್ಲರೂ ಬರಬೇಕು. ಒಳ್ಳೆ ಸಿನಿಮಾ ಕಷ್ಟಪಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸಿನಿಮಾ ತೆಗೆದ್ಬಿಟ್ಟು ಯಾರಿಗೋ ಮೈಕ್ ಕೊಟ್ಬಿಟ್ಟು ಉಡಾಫೆ ಉಡಾಫೆಗೆ ಮಾತಾಡೋ ಅಂಥವ್ರ ಹತ್ರ ಮೈಕ್ ಕೊಟ್ಬಿಟ್ಟು ಸಿನಿಮಾಗೆ ಜನ ಬರದೇ ಇರೋ ಥರ ಯಾಕೆ ಮಾಡ್ಕೊಳ್ತೀರಾ? ದಯವಿಟ್ಟು ನನ್ನ ಕನ್ನಡ ಸಿನಿಮಾ ನಿರ್ಮಾಪಕ ನಿರ್ದೇಶಕರಲ್ಲಿ ಕೇಳ್ಕೊಳ್ತೀನಿ, ಪ್ರಮೋಷನ್ ಟೈಮಲ್ಲಿ ಯಾವುದೇ ಜಾತಿ ಧರ್ಮದ ವಿಚಾರನ ತರಬೇಡಿ. ಆಮೇಲೆ ಒಳ್ಳೆಯವರಿಗೆ ಮೈಕ್ ಕೊಡಿ, ತಿಳಿದವ್ರಿಗೆ ಮೈಕ್ ಕೊಡಿ. ಈ ನಿರ್ಮಾಪಕ ಉಳಿಬೇಕು. ಇವರುಗಳು ಮಾತಾಡೋ ಇದಕ್ಕೆ ನಿರ್ಮಾಪಕ, ದುಡ್ಡು ಹಾಕಿರೋ ನಿರ್ಮಾಪಕ ಏನಾಗಬೇಕು ಅಲ್ವೇ? ದಯವಿಟ್ಟು ಯೋಚನೆ ಮಾಡಿ. ಪ್ರಮೋಷನ್ನ ಒಳ್ಳೆ ರೀತಿಯಲ್ಲಿ ಮಾಡಿ ಸಿನಿಮಾನ ಸಕ್ಸಸ್ ಮಾಡೋ ನಿಟ್ಟಿನಲ್ಲಷ್ಟೇ ನಮ್ಮ ಒಂದು ಇಂಟೆನ್ಷನ್ ಇರಬೇಕು. Thank you.